ಚನ್ನಪಟ್ಟಣದಲ್ಲಿ ದೇವೇಗೌಡರದಾಗಲಿ ಕುಮಾರಸ್ವಾಮಿದಾಗಲಿ ಯಾವುದೇ ರೀತಿ ಒಂದು ಕೊಡುಗೆ ಏನೂ ಇಲ್ಲ. ಹಾಗಾಗಿ ಅವ್ರನ್ನ ನಿಖಿಲ್ನ ಸೋಲಿಸಿದ್ದಾರೆ, ಚ ನಮ್ಮ ಯಾರು ಯೋಗೇಶ್ವರನ್ನ ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ದೀನಿ.
ಮಾತಾಡ್ಬೇಕಾದ್ರೆ ನಾಲಿಗೆ ಮೇಲೆ ಇಡ್ತಾ ಇರಬೇಕು. ರಾಜಕೀಯ ಗೊತ್ತಿಲ್ಲ ಅಂತ ಅಂದರೆ ರಾಜಕೀಯ ಗೊತ್ತಿರೋದಕ್ಕೆ ಕೂತಿ ಚರ್ಚೆ ಮಾಡಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದಾಗಲಿ ಮಾಧ್ಯಮ ಮುಖಾಂತರ ಹೇಳಿಕೆ ಕೊಡೋದಾಗಲಿ ಸೂಕ್ತ ಅಂತ ಆನಂದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ನನಗೆ ಜೆ ಡಿ ಎಸ್ ಪಕ್ಷದಿಂದ ಇವರು ಬಿ ಫಾರಂ ಕೊಟ್ಬಿಟ್ಟು ನೀವು ಗೆತ್ಕೋಬಾ ಅಂತ ಕಳಿಸಿದ್ರು ಅಷ್ಟೇ, ಫಾರಂ ಕೊಟ್ಟು ಹಿಂದೆ ತಿರುಗಿ ನೋಡಿದ್ರೆ ನನ್ನ ಹಿಂದೆ ಯಾರೂ ಇರಲಿಲ್ಲ. ಜೆ ಡಿ ಎಸ್ ಪಕ್ಷದವರೇ ನನಗೆ ವಿರುದ್ಧವಾಗಿ ನನಗೆ ಕಾಂಗ್ರೆಸ್ಗೆ ಇಲ್ಲಿ ವೋಟ್ ಮಾಡೋಕ್ಕೆ ನನ್ನ ವಿರುದ್ಧವಾಗಿ ನಿಂತ್ಕೊಂಡ್ರು. ಅವತ್ತು ನಿಮಗೆ ತಾಯಿ ತಂದೆ ಪಕ್ಷ ಯಾವುದು ಅಂತ ಗೊತ್ತಿರಲ್ವಾ ಅಣ್ಣ ನಿಮಗೆ?
ಏನು ಆನಂದ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಜೆ ಡಿ ಎಸ್ ಪಕ್ಷನ ಗೆದ್ದಿಲ್ಲ, ಇಂಡಿಪೆಂಡೆಂಟಾಗಿ ಗೆದ್ದಿರೋದು ಅಂತ ಹೇಳಿದ್ದಾರೆ. ಆನಂದ್ ಒಂದು ಹೇಳಲಿಕ್ಕೆ ಬಯಸ್ತೀನಿ, ನೀವು ನಿಮ್ಮ ಅವಧಿ ಮುಗಿಯೋವರೆಗೂ, ಈ ಅವಧಿ ಮುಗಿಯೋವರೆಗೂ ನೀವು ಜೆ ಡಿ ಎಸ್ ಪಕ್ಷದ ಚಿಹ್ನೆಯಡಿ ಗೆದ್ದಿರ್ತಕ್ಕಂಥ ಸದಸ್ಯರೇ. ನೀವು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿರ್ಬೋದು, ನೀವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸದಸ್ಯರ ಹತ್ರ ಹೇಳ್ಕೊಳಕ್ಕೆ ನೀವು ಆಗಲ್ಲ, ಜೆ ಡಿ ಎಸ್ ಪಕ್ಷದ ಸದಸ್ಯರು ಅಂತ ತಾವು ತಮ್ಮ ಆನಂದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು. ಸರ್, ನಮ್ಮ ರಾಜ್ಯದಲ್ಲಿ ನಡೆದಂತಹ ಚನ್ನಪಟ್ಟಣ ಕ್ಷೇತ್ರದ ಬೈ ಎಲೆಕ್ಷನಲ್ಲಿ ಯೋಗೀಶ್ವರ್ ಅವರು ಗೆಲುವು ಸಾಧಿಸಿದ್ದಾರೆ. ಗೆಲುವು ಸಾಧಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ನಗರಸಭಾ ಸದಸ್ಯರಾದ ಆನಂದ್ ಅವರು ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತಕ್ಕಂಥದ್ದು ಎಲ್ಲ ರಾಜಕೀಯ ಪಕ್ಷಗಳು ಸರ್ವೇ ಸಾಮಾನ್ಯ ಆಗಿರ್ತೈತೆ. ಆದರೆ ಅವ್ರ ಮಾತಿನ ಬರದಲ್ಲಿ ದೇವೇಗೌಡರು, ಯಡಿಯೂರಪ್ಪ, ಕುಮಾರಸ್ವಾಮಿ ಏನೂ ಮಾಡಿಲ್ಲ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ವಿಚಾರ ಕರೆದಿರ್ತಕ್ಕಂಥ ಪ್ರೆಸ್ ಮೀಟ್ ಇದ್ದು. ಪರಮ ಪೂಜ್ಯರಾದಂಥ ಎಚ್ ಡಿ ದೇವೇಗೌಡರು ಸಾಹೇಬ್ರ ಬಗ್ಗೆ ಆಗಲಿ, ರೈತ ನಾಯಕನಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪರ ಬಗ್ಗೆ ಆಗಲಿ, ಇವತ್ತಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವ್ರ ಬಗ್ಗೆ ಆಗಲಿ ಮಾತಾಡಬೇಕಾದ್ರೆ ನಾಲಿಗೆ ಮೇಲೆ ಇಡ್ತಾ ಇರಬೇಕು. ರಾಜಕೀಯ ಗೊತ್ತಿಲ್ಲ ಅಂತ ಅಂದರೆ ರಾಜಕೀಯ ಗೊತ್ತಿರೋದಕ್ಕೆ ಕೂತಿ ಚರ್ಚೆ ಮಾಡಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದಾಗಲಿ ಮಾಧ್ಯಮ ಮುಖಾಂತರ ಹೇಳಿಕೆ ಕೊಡೋದಾಗಲಿ ಸೂಕ್ತ ಅಂತ ಆನಂದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಆನಂದ್ ಆನಂದ್ ಅವ್ರಿಗೆ ಇನ್ನೊಂದು ಮಾತು ಹೇಳ್ತೀನಿ, ರಾಜಕೀಯ ಅನ್ನೋ ಮಳೆ ನೀರಲ್ಲಿ ಇವಾಗ ಬೆಳೆದಿರ್ತಕ್ಕಂಥ ಸಸಿ ನೀವು ಅಂಥ ದಿಗ್ಗಜರ ಬಗ್ಗೆ ಮಾತಾಡ್ಬೇಕಾದ್ರೆ, ರಾಜಕೀಯ ಮುತ್ಸದಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಹತ್ತಾರು ಬಾರಿ ಆಲೋಚನೆ ಮಾಡಿ ಮಾತಾಡಿ ಅಂತ ನಗರಸಭಾ ಸದಸ್ಯರಾದಂಥ ಆನಂದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ ಇನ್ನೊಂದು ಮಾತು ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷ ನೆಲಮಂಗಲ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸವಾಲಾಗ್ತೀನಿ, ಆದರೆ ಮತ್ತು ಆನಂದವ್ರಿಗೂ ಒಂದು ಸವಾಲಾಗ್ತೀನಿ. ಚನ್ನಪಟ್ಟಣಕ್ಕೆ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಕೊಡುಗೆ ಏನು, ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪರ ಕೊಡುಗೆ ಏನು, ಎರಡು ಬಾರಿ ಮುಖ್ಯಮಂತ್ರಿಗಳು ಹಾಗೂ ಇವತ್ತಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವ್ರ ಕೊಡ್ ಕೊಡುಗೆ ಅಂತಕ್ಕಂಥ ನಾವು ನಮ್ಮ ಜೆ ಡಿ ಎಸ್ ಪಕ್ಷದ ನಾವು ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ವೇದಿಕೆ ನೀವೇ ಸಿದ್ಧ ಮಾಡಿ, ನಿಮ್ಮ ವೇದಿಕೆಗೆ ಬರೋಕ್ಕೆ ನಾವು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಸಿದ್ಧವಿದ್ದೀವಿ ಅಂತ ಅವ್ರು ತಮ್ಮ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋತರು ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಣ್ಣವರು ಬರೀ ಒಂದೇ ದಿವಸ ನಾಮಿನೇಷನ್ ಮಾಡಿದ್ದು. ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಚನ್ನಪಟ್ಟಣದ ಮಹಾಜನತೆ ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಣ್ಣವ್ರನ್ನ ಗೆಲ್ಲಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕುಮಾರಣ್ಣ ನಾಮಿನೇಷನ್ ಮಾಡಿ ಎರಡೇ ದಿವಸ ಕ್ಯಾನ್ವಾಸ್ ಕ್ಯಾನ್ವಾಸ್ ಮಾಡಿದ್ದು. ಅಲ್ಲಿ ಚನ್ನಪಟ್ಟಣದ ಮಹಾಜನತೆ ಕಾಂಗ್ರೆಸ್ ಪಕ್ಷ ಏನೇ ಸ್ಕೀಮ್ಗಳು ಕೊಟ್ಟರು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕುಮಾರಣ್ಣವರು ಚನ್ನಪಟ್ಟಣ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎನ್ ಡಿ ಎ ಮಿತ್ರ ಪಕ್ಷ ಆದರೂ ಕೂಡ ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಮಿತ್ರ ಪಕ್ಷಕ್ಕೆ ಲೀಡ್ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಸಾಮಾನ್ಯ ರೈತ ಪಕ್ಷ ಸಂಘಟನೆ ಇಲ್ಲ ಅಂತ ಏನು ಹೇಳಿದಾರಲ್ಲ, ಸಾಮಾನ್ಯ ರೈತನ ಕೊಟ್ಟಾಗ ಕೂಡ ಅಲ್ಲಿ ಅರವತ್ತು ಸಾವಿರ ಓಟ್ ತಗೊಂಡಿದ್ದಾರೆ ಜೆ ಡಿ ಎಸ್ ಪಕ್ಷ ಚನ್ನಪಟ್ಟಣದಲ್ಲಿ. ನಿಖಿಲ್ ಕುಮಾರಸ್ವಾಮಿ ಸೋತಿ, ಪ್ರಜಾಪ್ರಭುತ್ವದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋತಿರ್ಬೋದು, ಸೋಲು ಗೆಲುವು ಸರ್ವೇ ಸಾಮಾನ್ಯ ಆಗಿರ್ತೈತೆ. ಸೊ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲ್ಬೇಕಾದ್ರೆ ಕಾಂಗ್ರೆಸ್ನ ರಾಜ್ಯ ಸರ್ಕಾರನೇ ಚನ್ನಪಟ್ಟಣದಲ್ಲಿ ಬೀಳ್ಬಿಟ್ಟಿತ್ತು. ಹಳೆ ಮೈಸೂರು ಭಾಗ ನಾಯಕರೆಲ್ಲರೂ ಕೂಡ ಚ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಬೀಳ್ಬಿಟ್ಟಿದ್ರು. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಅಲ್ಲಿ ಆರುನೂರಿಂದ ಎಂಟುನೂರು ಕೋಟಿ ಗುದ್ಲಿ ಪೂಜೆ ಮಾಡಿದರು. ಅದ್ರ ಜೊತೆ ಅಲ್ಪಸಂಖ್ಯಾತ ಮತಗಳೆಲ್ಲ ಕೂಡಿ ಕರ್ಸ್ ಕೂಡಿ ಕರ್ಸ್ಕೊಂಡು ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಸೋತಿದ್ದಾರೆ. ಚನ್ನಪಟ್ಟಣದಲ್ಲಿ ಯೋಗೀಶ್ವರ್ ಗೆಲುವು ಸಾಧಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅದೇ ಕ್ಷೇತ್ರದಲ್ಲಿ ನಿಂತು ಗೆಲ್ತಕ್ಕಂಥ ಎಲ್ಲ ವಿಶ್ವಾಸ ಕೂಡ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಎಂಬತ್ತೇಳು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನು ಚನ್ನಪಟ್ಟಣ ಜನತೆ ಕೊಟ್ಟಿದ್ದಾರೆ ಅವ್ರಿಗೆ. ಅದ್ರ ಜೊತೆಯಲ್ಲಿ ಏನು ಆನಂದರ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಜೆ ಡಿ ಎಸ್ ಪಕ್ಷನ ಗೆದ್ದಿಲ್ಲ, ಇಂಡಿಪೆಂಡೆಂಟಾಗಿ ಗೆದ್ದಿರೋದು ಅಂತ ಹೇಳಿದ್ದಾರೆ. ಆನಂದರ ಒಂದು ಹೇಳಲಿಕ್ಕೆ ಬಯಸ್ತೀನಿ, ನೀವು ನಿಮ್ಗೆ ಅವಧಿ ಮುಗಿಯೋವರೆಗೂ, ಈ ಅವಧಿ ಮುಗಿಯೋವರೆಗೂ ನೀವು ಜೆ ಡಿ ಎಸ್ ಪಕ್ಷದ ಚಿಹ್ನೆ ಗೆದ್ದಿರ್ತಕ್ಕಂಥ ಸದಸ್ಯರೇ. ನೀವು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿರ್ಬೋದು, ನೀವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸದಸ್ಯರು ಅಂತ ಹೇಳ್ಕೊಳಕ್ಕೆ ನೀವು ಆಗಲ್ಲ. ಜೆ ಡಿ ಎಸ್ ಪಕ್ಷದ ಸದಸ್ಯರು ಅಂತ ತಾವು ಅವ್ರು ತಮ್ಮ ಆನಂದ ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ನೀವು ಒಂದು ಮಾತು ಹೇಳಿದ್ದೀರಿ, ಬಿ ಫಾರ್ಮ್ ಕೊಟ್ಟಂಥ ಸಂದರ್ಭದಲ್ಲಿ ನನ್ನ ಹಿಂದೆ ಬೆನ್ ನನ್ನ ಹಿಂದೆ ತಿರುಗಿ ನೋಡೋಂಥ ಸಂದರ್ಭದಲ್ಲಿ ಯಾರೂ ಇರಲಿಲ್ಲ ಅಂತ ಹೇಳಿದ್ದೀರಿ. ಅದು ಯಾರು ನಿಮ್ಮ ಬೆನ್ನಿಂದ ಬಿ ಫಾರ್ಮ್ ಕೊಡೋ ಸಂದರ್ಭದಲ್ಲಿ ಯಾರಿದ್ರು, ಪಕ್ಷದ ಅಧ್ಯಕ್ಷ ಯಾರಾಗಿದ್ದರು, ಅದನ್ನು ತಾಲೂಕಿನ ಜನತೆ ಮುಂದೆ ವ್ಯಕ್ತಪಡಿಸಿ. ಯಾಕೆ ನಿಮ್ಗೆ ಹೇಳೋಕೆ ಏನು ಸಂಕೋಚನಾ, ನಾಚಿಕೆನಾ, ಅಥವಾ ಅವ್ರ ಜೊತೆ ನಿಷ್ಠುರ ಆಯ್ತೀವಿ ಅಂತ ನೀವೇನಾದರೂ ಹಿಂಜರಿತಾ ಇದ್ದೀರಾ? ನಿಮ್ಗೇನಾದ್ರು ರಾಜಕೀಯ ಇನ್ನೂ ಏನಾದ್ರು ಆಸೆ ಏನಾದ್ರು ಅವ್ರೇನು ಆಸೆ ಹುಟ್ಟಿಸಿದ್ದಾರೆ ಏನಾದ್ರು ರಾಜಕೀಯ ಮುಂದಿನ ದಿನಗಳು ಏನಾದ್ರು ನಿಮ್ಗೆ ಏನಾದ್ರು ಮಾಡ್ತೀನಿ ಅಂತ? ಏನು ಇಲ್ವಲ್ಲ, ತಾಲೂಕಿನ ಜನತೆ ವ್ಯಕ್ತಪಡಿಸಿ. ಅದ್ರ ಜೊತೆ ಇನ್ನೊಂದು ಮಾತು ಹೇಳಿದ್ದೀರಿ, ಏನಂತ, ನಾ ರಾಜಕೀಯ ಮಾಡ್ಬೇಕಾದ್ರೆ ನಾಲ್ಕು ಜನ ಮೀಸಲಿದಂಥ ಹುಡುಗರನ್ನ ಕಟ್ಕೊಂಡು ನಾನು ರಾಜಕೀಯ ಮಾಡಿದ್ದೀನಿ ಅಂತ. ನಾನು ನಿಮ್ಗೆ ಪ್ರಶ್ನೆ ಮಾಡೋಕ್ಕೆ ಬಯಸ್ತೀನಿ, ಯಾರ ನಾಲ್ಕು ಜನ ಮೀಸೆ ಮೀಸೆ ಹೊತ್ತಂಥ ಈ ಮಹಾನ್ ವ್ಯಕ್ತಿಗಳು ನಿಮ್ಮನ್ನು ಸೋಲ್ಸೋಕೆ ಪ್ರಯತ್ನ ಪಟ್ರಲ್ಲ, ತಾಲೂಕಿನ ಜನತೆ ವ್ಯಕ್ತಪಡಿಸಿ. ಯಾಕೆ ನೀವು ಅದನ್ನು ವ್ಯಕ್ತಪಡಿಸ್ತಾ ಇಲ್ಲ? ಅದ್ರ ಜೊತೆಯಲ್ಲಿ ನೀವು ಇನ್ನೊಂದು ಮಾತು ಹೇಳಿದ್ದೀರಿ, ಯಾರು ಅವ ಅವಕಾಶವಾದಿ ರಾಜಕಾರಣಿಗಳು, ಯಾರು ನಿಮ್ಗೆ ಬಿ ಫಾರ್ಮ್ ಕೊಟ್ಟಂಥವ್ರು, ಯಾರು ಇಂಡಿಪೆಂಡೆಂಟಾಗಿ ಆಯ್ಕೆ ಆದರು, ಅದೆಲ್ಲ ವ್ಯಕ್ತಪಡಿಸಿದ್ರಿ ನೀವು. ಯಾರು ಇಂಡಿಪೆಂಡೆಂಟಾಗಿ ಆಯ್ಕೆ ಆದರು, ಯಾರು ನಿಮ್ಗೆ ವಿರುದ್ಧವಾಗಿ ರಾಜಕೀಯ ಮಾಡಿದ್ರು, ದಯವಿಟ್ಟು ತಾಲೂಕಿನ ಜನತೆಗೆ ಹೇಳಿ ಅದನ್ನು. ಆಮೇಲೆ ಇನ್ನೊಂದು ಮಾತು ಹೇಳಿ, ತಿಮ್ಮರಾಯಪ್ಪ ಅವರು ಪಕ್ಷ ಸಂಘಟನೆ ಮಾಡ್ತಿದ್ದಿಲ್ಲ ಅಂತ ಹೇಳಿದ್ದೀರಿ. ಅವರು ಎರಡು ಸಾವಿರದ ನಿಮ್ಮ ಬಿ ಫಾರ್ಮ್ ಕೊಂಡದ ಸಂದರ್ಭದಲ್ಲಿ ತಿಮ್ಮರಾಯಪ್ಪ ಅವ್ರೇನು ತಾಲೂಕು ಅಧ್ಯಕ್ಷ ಆಗಿರಲಿಲ್ಲ, ಅವ್ರು ತಾಲೂಕು ಅಧ್ಯಕ್ಷ ಬೇರೆ ಬೇರೆಯವರು. ಅವತ್ತು ಶಾಸಕರಾಗಿರು ಶ್ರೀನಿವಾಸ ಮೂರ್ತಿಯವರು ಶಾಸಕರಾಗಿರು ಅವತ್ತು. ಅವತ್ತು ಅಸಹಾಯಕರು ಶ್ರೀನಿವಾಸ ಮೂರ್ತಿಯವರು. ಅವತ್ತು ಪುರಸಭೆ ಪುರಸಭೆನ ಲೀಡ್ ಮಾಡ್ತಿದ್ದಂಥವ್ರು ನೆಲಮಂಗಲ ತಾಲೂಕಿನ ಬೇರೆ ಜ ಬೇರೆ ಮಹಾನ್ ವ್ಯಕ್ತಿಗಳು. ಅವ್ರ ಬಗ್ಗೆ ನೀವು ಪ್ರಶ್ನೆ ಮಾಡಿ, ಯಾಕೆ ಸುಮ್ಮನೆ ಅವ್ರನ್ನ ಮುಚ್ಚಿ ಮರೆ ಮಾಡ್ಕೊಳಕ್ಕೆ ನೀವು ಅದನ್ನು ವ್ಯಕ್ತಪಡಿಸ್ತಿಲ್ಲ? ನೆಲಮಂಗಲ ತಾಲೂಕಲ್ಲಿ ಜೆ ಡಿ ಎಸ್ ಪಕ್ಷ ಜೆ ಡಿ ಎಸ್ ಪಕ್ಷದ ಯುವ ಘಟಕ ಸ್ಟ್ರಾಂಗ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೆಲಮಂಗಲದಿಂದ ಜೆ ಡಿ ಎಸ್ ಪಕ್ಷ ಚಿಹ್ನೆ ಗೆದ್ದಂಥ ಸ ಎಮ್ ಎಲ್ ಎಗಳನ್ನ ವಿಧಾನಸೌಧಕ್ಕೆ ಕಳಿಸ್ತಕ್ಕಂಥ ಎಲ್ಲ ಲಕ್ಷಣಗಳು ನೆಲಮಂಗಲ ತಾಲೂಕಲ್ಲಿ ಕಾಣ್ತಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೆಲಮಂಗಲ ತಾಲೂಕಿನ ಜೆ ಡಿ ಎಸ್ ಪಕ್ಷ ಶಾಸಕರು ಆಯ್ಕೆಯಾಗಿ ವಿಧಾನಸೌಧಕ್ಕೆ ಹೋಯ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.